ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳೆಯುವಂಥ ಬೆಳ್ಳಿಯ ಆಭರಣಗಳನ್ನು ನೋಡೋಣ. ಅದ್ರ ಜೊತೆ ಬೆಳ್ಳಿಯ ಆಭರಣಗಳ ಬೆಲೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನೋಡ್ಬೋದು, ಇಲ್ಲಿ ನಾಲ್ಕೆಳೆ ಗುಲಾಬಿ ಬಣ್ಣದ ಮುತ್ತಿನ ಹಾರ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಎರಡು ಕಡೆ ಮಧ್ಯದಲ್ಲಿ ಪದಕ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಇದ್ರ ಬೆಲೆ 4800 ರೂಪಾಯಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಒಮ್ಮೆ ವಾಟ್ಸಪ್ ಮಾಡಿ, ಇಲ್ಲಂತಂದರೆ ಕಾಲ್ ಮಾಡಿ ಮಾತಾಡಿ. ನಂಬಿಕೆ ಇದ್ದರೆ ಮಾತ್ರ ಈ ಒಡವೆಗಳನ್ನು ತೊಗೋಬೋದು ನೀವು. ಈ ಶಾಪ್ ಇರೋದು ಸಿದ್ಧಗಂಗಾ ಜ್ಯುವೆಲರ್ಸ್, ಡಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಒಮ್ಮೆ ಭೇಟಿ ಕೊಡಿ ಬೇಕಾದರೆ. ಇಲ್ಲವಾದರೆ ಈ ಡಿಸೈನ್ನ ನೀವು ಪಕ್ಕದಲ್ಲಿರುವಂಥ ಜ್ಯುವೆಲರ್ಸ್ಗೆ ತೋರಿಸ್ಬಿಟ್ಟು ನೀವು ಬೆಳ್ಳಿ ಒಡವೆಗಳನ್ನು ಮಾಡಿಸ್ಕೋಬೋದು. ನೆಕ್ಸ್ಟು ಇದು ಬೆಳ್ಳಿಯ ಮುತ್ತಿನ ಹಾರ, ಜೊತೆಗೆ ಪದಕ ಕೂಡ ತುಂಬ ಗ್ರ್ಯಾಂಡಾಗಿ ಕೂಡ ಇದೆ, ನೋಡ್ಬೋದು. ತುಂಬ ಅಂದರೆ ತುಂಬ ಹೆವಿ ವರ್ಕ್ ಇದೆ. ಇದ್ರ ಬೆಲೆ 12,300 ರೂಪಾಯಿ. 24K ಗೋಲ್ಡ್ಗೆ ಏನು ಪಾಲಿಶ್ ಕೊಟ್ಟಿರುತ್ತಾರೆ ನೋಡಿ, ಅದೇ ಪಾಲಿಶ್ ಕೊಟ್ಟಿರುತ್ತಾರೆ. ನಿಮಗೆ ಇಷ್ಟ ಇದ್ದರೆ ತೊಗೋಬೋದು ನೀವು. ಕಾಂಟ್ಯಾಕ್ಟ್ ನಂಬರ್ ಇದೆ ಮೇಲೆ. ನೆಕ್ಸ್ಟ್ ಒನ್ ಇದನ್ನು ನೋಡ್ಬೋದು, ಬೆಳ್ಳಿಯ ಮುತ್ತಿನ ಹಾರ. ಇಲ್ಲಿ ಕೆಂಪು ಮಣಿಗಳು ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂದೊಂದು ಪದಕ ಕೊಟ್ಟಾರೆ ನೋಡಿ, ತುಂಬ ಚೆನ್ನಾಗಿ ಇದೆ. ನೋಡ್ಬೋದು ನೀವು. ನೋಡ್ತಾ ಇದ್ದರೆ ತಗೊಳ್ಬೇಕಂತ ಆಸೆ ಹುಟ್ಟುತ್ತೆ. ಇದ್ರ ಬೆಲೆ 13,500 ರೂಪಾಯಿ. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡ್ಬೋದು. ಇಲ್ಲಿ ಚಿಕ್ಕ ಸೈಜು, ದೊಡ್ಡ ಸೈಜು ಓಲೆಗಳಿದ್ದಾವೆ. ಮುತ್ತಿನ ಕಿವಿ ಓಲೆಗಳು ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ನೋಡಿ, ಚಿಕ್ಕ ಬೆಳ್ಳಿಯ ಕಿವಿ ಓಲೆಗೆ 3800 ರೂಪಾಯಿ, ದೊಡ್ಡ ಸೈಜಲ್ಲಿರುವಂಥ ಕಿವಿ ಓಲೆಗಳಿಗೆ 4500 ರೂಪಾಯಿ. ಈ ಶಾಪ್ ಇರೋದು ಸಿದ್ಧಗಂಗಾ ಜ್ಯುವೆಲರ್ಸ್, ಡಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಶಾಪ್ ನಂಬರ್ಗೆ ನೀವು ಕರೆ ಮಾಡಿ, ನಂಬಿಕೆ ಇದ್ದರೆ ಮಾತ್ರ ಆರ್ಡ್ರ್ ಮಾಡಿ. ನೆಕ್ಸ್ಟು ಈ ನಾಲ್ಕೆಳೆ ಮುತ್ತಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ನಕ್ಷೆ ಬಾಲ್ ಡಿಸೈನ್ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಪದಕ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 5300 ರೂಪಾಯಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಬೆಳ್ಳಿಯ ನೆಕ್ಲೆಸ್ಗಳಿದಾವೆ ನೋಡಿ. ಶಾರ್ಟ್ ನೆಕ್ಲೆಸ್ಸು ಕೂಡ ಎಷ್ಟು ಮುದ್ದಾಗಿದೆ. ಇದ್ರ ಬೆಲೆ 7500 ರೂಪಾಯಿ. ಲಾಂಗ್ ನೆಕ್ಲೆಸ್ ಇದೆ ನೋಡಿ, ಅದ್ರ ಬೆಲೆ 8700 ರೂಪಾಯಿ. ಡಿಸೈನು ಕೂಡ ತುಂಬ ಚೆನ್ನಾಗಿದೆ. 24Kಗೆ ಗೋಲ್ಡ್ಗೆ ಏನು ಪಾಲಿಶ್ ಕೊಟ್ಟಿರುತ್ತಾರೆ ನೋಡಿ, ಅದೇ ಪಾಲಿಶ್ನು ಕೂಡ ಈ ಬೆಳ್ಳಿ ಒಡವೆಗಳಿಗೆ ಕೊಟ್ಟಿರ್ತಾರೆ, ನೋಡ್ಬೋದು. ಈ ಶಾಪ್ ಬಂದುಬಿಟ್ಟು ಸಿದ್ಧಗಂಗಾ ಜ್ಯುವೆಲರ್ಸ್, ಡಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, 9972341073. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇಲ್ಲಿ ನೋಡ್ಬೋದು, ಬೆಳ್ಳಿಯ ಲಕ್ಷ್ಮಿಯ ಓಲೆಗಳು ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳಿಬಿಟ್ಟು. ಇದ್ರ ಬೆಲೆ 1550 ರೂಪಾಯಿ ಒಂದು ಜೊತೆಗೆ.
ಈಗ ನಿಮಗೆ ಇಷ್ಟ ಆದರೆ ನೀವು ಕೂಡ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಬೋದು. ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ ನೋಡ್ಬೋದು. ಜಾಸ್ತಿ ಲಕ್ಷ್ಮಿ ಕಿವಿಓಲೆಗಳನ್ನು ಕೂಡ ತುಂಬ ಜನ ಇಷ್ಟಪಟ್ಟು ತಗೋತಾರೆ ನೋಡಿ. ರೇಟು ಕೂಡ ಜಾಸ್ತಿ ಇಲ್ಲ, ಬರೀ 1550 ರೂಪಾಯಿ. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ, ಹಾಗಾಗಿ ಸ್ವಲ್ಪ ರೇಟು ಕೂಡ ಹೆಚ್ಚು ಕಡಿಮೆ ಇರುತ್ತೆ. ಇಲ್ಲಿ ನೆಕ್ಸ್ಟ್ ನೋಡೋದಾತಂದರೆ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಾಲರ್ ಇದೆ, ಆ ಕಡೆ ಈ ಕಡೆ ಕಾಸಿನ ಸರ ಮಾಡಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಕಸ್ಟಮರ್ ಫುಲ್ ಹ್ಯಾಪಿಯಾಗಿ ತಗೊಳ್ತಾ ಇದ್ದಾರೆ. ಈ ಶಾರ್ಟ್ ನೆಕ್ಲೆಸ್ ಬೆಲೆ 19,000 ರೂಪಾಯಿ. ನಿಮಗೂ ಕೂಡ ಇಷ್ಟ ಆಗಿದ್ದರೆ ಬೇಗ ಬೇಗನೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಡೀಟೇಲ್ಸ್ ತಿಳ್ಕೊಬೋದು. ಇಲ್ಲಾಂತಂದರೆ ಡಾಬಸ್ಪೇಟೆಗೆ ಹೋಗ್ಬಿಟ್ಟು ಇವ್ರ ಜ್ಯುವೆಲ್ಲರಿ ಶಾಪ್ಗೆ ಒಮ್ಮೆ ನೀವು ಭೇಟಿ ಕೊಡಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಮುತ್ತಿನ ಲಾಂಗ್ ಹಾರ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ದೇವಿಯ ಪದಕ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಎಲಿಫೆಂಟು ಮತ್ತು ಎಲಿಫೆಂಟ್ ಮೇಲೆ ಲಕ್ಷ್ಮೀ ದೇವಿ ಇರುವಂಥ ಪದಕ ಕೊಟ್ಟಿದ್ದಾರೆ ನೋಡಿ. ಮಧ್ಯದಲ್ಲಿ ಮತ್ತು ಲಾಸ್ಟಲ್ಲಿ ಎಷ್ಟು ಮುದ್ದಾಗಿದೆ. ಇದ್ರ ಬೆಲೆ 10,850 ರೂಪಾಯಿ ನೋಡಿ. ಎಷ್ಟು ಹೆವಿ ಗ್ರ್ಯಾಂಡ್ ಇದೆ ನೋಡ್ಬೋದು. ಇದು ಒಂದು ಹಾಕಿದರೆ ಸಾಕು, ಕೊರಳು ತುಂಬ ಹೋಗಿಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ. ನೆಕ್ಸ್ಟು ಬೆಳ್ಳಿ ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡೋಣ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಮೂರೆಳೆದು. ಇದ್ರ ಬೆಲೆ 12,000 ರೂಪಾಯಿ. ಪದಕ ನೋಡ್ರಿ, ನವಿಲಿಂದ ಪದಕ ಮಾಡ್ಯಾರ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕದಾಗಿ ಪದಕ ಕೊಟ್ಟಾರ. ತುಂಬ ಅಂದ್ರೆ ತುಂಬ ಹೆವಿ ಆಗಿದೆ. ಇದರ ಬೆಲೆನೂ ಕೂಡ ಕಡಿಮೆ ಇದೆ, 12,000 ರೂಪಾಯಿ. ಹೆಚ್ಚಿನ ಮಾಹಿತಿಗಾಗಿ ಸಿದ್ಧಗಂಗಾ ಜ್ಯುವೆಲರ್ಸ್ಗೆ ನೀವು ಒಮ್ಮೆ ಭೇಟಿ ಕೊಡಿ. ಇಲ್ಲವಾದರೆ ನೀವು ವಾಟ್ಸಪ್ ಕಾಂಟ್ಯಾಕ್ಟ್ಗಳು ಕೂಡ ನೀವು ಆರ್ಡ್ರ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದಾರೆ ನೋಡಿ, ಅದಕ್ಕೆ ನೀವು ಒಮ್ಮೆ ಕರೆ ಮಾಡಿ ಅದರ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಬೆಳ್ಳಿಯ ಹೊಸ ಡಿಸೈನಲ್ಲಿ ಮಾಡಿರುವಂಥ ಓಲೆಗಳು ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ಒಂದಕ್ಕಿಂತ ಒಂದು ನೋಡ್ಬೋದು ಹೆವಿ ಆಗಿದ್ದಾವೆ ನೋಡಿ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದ್ದಾವೆ. ಚಿನ್ನದ ಪಕ್ಕ ಇವನ್ನ ಇಟ್ಬಿಟ್ರೆ ನಮಗೆ ಗೊತ್ತೇ ಆಗಲ್ಲ ಯಾವುದು ಚಿನ್ನ ಯಾವುದು ಬೆಳ್ಳಿ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಫಿನಿಶಿಂಗ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಇದರ ಬೆಲೆ ಹಾಗೂ ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕರೆ ಮಾಡಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಬೆಳ್ಳಿಯ ಲಾಂಗ್ ಹಾರ. ಇದು ಕೂಡ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ಡಿಸೈನ್ ಮಾತ್ರ. ಲಕ್ಷ್ಮೀ ದೇವಿ ಪದಕ ಕೊಟ್ಟಾರೆ ಎಲ್ಲದಕ್ಕೂ ಕೂಡ. ಬ್ಯಾಕಲ್ಲಿ ಮಾತ್ರ ಡಿಸೈನ್ ಚೇಂಜ್ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದಾವಲ್ವ, ನನಗೂ ಕೂಡ ತುಂಬ ಇಷ್ಟ ಆಯಿತು ನೋಡಿ. ನಿಮಗೂ ಕೂಡ ಇಷ್ಟ ಆದರೆ ಮಾತ್ರ ತೊಗೋಬೇಕನ್ಸಿದ್ರೆ ಮಾತ್ರ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಇದನ್ನು ಕಳಿಸಿ, ಹೆಚ್ಚಿನ ಮಾಹಿತಿ ಕೊಡ್ತಾರೆ. ನೆಕ್ಸ್ಟು ನೋಡ್ಬೋದು ಈ ಲಾಂಗ್ ಹಾರಗಳು ಎಷ್ಟು ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಜೊತೆಗೆ ಅದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಇದ್ದಾವೆ ನೋಡಿ.
ತುಂಬ ಅಂದರೆ ತುಂಬ ಡಿಸೈನ್ಸ್ಗಳಿದ್ದಾವೆ. ನೀವು ಒಮ್ಮೆ ಇದೇ ಥರ ಡಿಸೈನ್ಸ್ಗಳಿಗಾಗಿ ಸಿದ್ಧಗಂಗಾ ಜ್ಯುವೆಲ್ಲರ್ಸ್ಗೆ ಒಮ್ಮೆ ವಿಸಿಟ್ ಕೊಡಿ, ನಿಮಗಂತೂ ತುಂಬ ಇಷ್ಟ ಆಗ್ತಾವೆ ನೋಡಿ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದ್ದಾವೆ. ನೆಕ್ಸ್ಟ್ ಒನ್ ನೋಡ್ಬೋದು, ಬೆಳ್ಳಿಯ ಮುತ್ತಿನ ಹಾರಗಳು. ಇಲ್ಲಿ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂಥ ಡಿಸೈನ್ಸ್ಗಳಿದಾವೆ ನೋಡಿ. ಮಣಿಗಳು ಕೂಡ ರೆಡ್ಡು ಮತ್ತು ಗ್ರೀನ್ ಕಲರು, ವೈಟ್ ಕಲರು ಮತ್ತು ಮಲ್ಟಿ ಕಲರ್ ಹಾಕಿಬಿಟ್ಟು ಡಿಸೈನ್ ಕೊಟ್ಟಿದ್ದಾರೆ. ನೋಡ್ಬೋದು, ಡಿಸೈನ್ ಕೂಡ ತೋರಿಸ್ತಾ ಇದು ಎಷ್ಟು ಮುದ್ದಾಗಿದಾವಲ್ವ. ಇದರ ಬೆಲೆ ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ ಜೊತೆ ಕಾಂಟ್ಯಾಕ್ಟ್ ಮಾಡಿ, ನಂಬಿಕೆ ಇದ್ದರೆ ಮಾತ್ರ ತಗೊಳ್ಳಿ. ನೆಕ್ಸ್ಟು ಇದು ಬೆಳ್ಳಿಯ ಕಡ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗಂತೂ ಹೇಳಿ ಮಾಡಿಸ್ದಂಗಿದ್ದಾವೆ. ಇದ್ರ ತೂಕ 12ರಿಂದ 18 ಗ್ರಾಮ್ ಇರ್ತಾವೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ನಿಮಗೂ ಕೂಡ ಇಷ್ಟ ಆದರೆ ನೀವು ಇಷ್ಟೇ ಮಾಡಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಳಿಸಿ. ನೆಕ್ಸ್ಟು ಇದು ಕಿವಿ ಓಲೆಗಳನ್ನು ನೋಡ್ಬೋದು, ಎಷ್ಟು ಮುದ್ದಾಗಿದಾವೆ ಅಂತ ಹೇಳ್ಬಿಟ್ಟು ಎರಡು ಜೊತೆನೂ ತುಂಬ ಚೆನ್ನಾಗಿದ್ದಾವೆ. ಇದು ಕೂಡ 92.5 silver gold. Next ಇದು ಕೂಡ ಇಷ್ಟ ಆದರೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಫೋಟೋವನ್ನು ಕಳಿಸಿ, ಇಲ್ಲತ್ತಂದರೆ ಒಮ್ಮೆ ಸಿದ್ಧಗಂಗಾ ಜ್ಯುವೆಲ್ಲರ್ಸ್ ಡಾಬಸ್ಪೇಟೆಗೆ ಭೇಟಿ ನೀಡಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ಮುತ್ತಿನ ಹಾರಗಳು ಮತ್ತು ಪದಕಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದಾವೆ ನೋಡಿ, ಒಂದಕ್ಕಿಂತ ಒಂದು. ನಿಮಗೆ ಮುತ್ತಿನ ಹಾರ ಬೇಡ, ಬರೀ ನಮಗೆ ಪದಕ ಮಾತ್ರ ಬೇಕಂದರೆ ನೀವು ಪದಕ ಕೂಡ ತೊಗೋಬೋದು. ಸ್ಯಾರಿಗೆ ನಿಮ್ಗೆ ಯಾವ ಮ್ಯಾಚಿಂಗ್ ಮುತ್ತುಗಳಿರ್ತಾವೆ ನೋಡಿ, ಆ ಮುತ್ತುಗಳನ್ನು ಹಾಕ್ಕೊಂಡು ಈ ಪದಕ ನೀವು ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ನೋಡಿ. ಇದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಇದನ್ನು ಕಳಿಸಿದರೆ ಇದರ ಮಾಹಿತಿ ಕೂಡ ಕೊಡ್ತಾರೆ, ಇದ್ರ ಬೆಲೆ ಎಷ್ಟು ಅಂತಲೂ ಕೂಡ ಹೇಳ್ತಾರೆ ಇವಾಗಿಂದು. ನೆಕ್ಸ್ಟು ಈ ಚಾಂದ್ಬಾಲಿ ಕಿವಿ ಓಲೆಗಳನ್ನು ನೋಡಿ ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇವು ಕೂಡ ಇಷ್ಟ ಆಯ್ತಂದರೆ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಳಿಸಿ, ಹೆಚ್ಚಿನ ಮಾಹಿತಿ ಕೂಡ ಕೊಡಲಾಗೋದು. ಒಮ್ಮೆ ನೀವು ಸಿದ್ಧಗಂಗಾ ಶಾಪ್ಗೂ ಕೂಡ ಭೇಟಿ ಕೊಡ್ಬೋದು. ಈ ಎಲ್ಲ ಬೆಳ್ಳಿಯ ಒಡವೆಗಳು ಮತ್ತು ಅದ್ರ ಬೆಲೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ಥರ ಮತ್ತೊಂದಿಷ್ಟು ವಿಡಿಯೋಗಳೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರಗಳು.